ನೋಡಿ ಗೈಸ್, ಅಲ್ಲಿ ಅಷ್ಟು ದೊಡ್ಡದು ಕಿಚ್ಚ ಸುದೀಪ್ ಸರ್ದು ಬ್ಯಾನರ್ ಇದೆ. ಸುದೀಪ್ ಸರ್, ಸುದೀಪ್ ಸರ್ ಬಂದ್ ನೋಡಿ ಗೈಸ್, ಇವರೇ ನೋಡಿ ಈಗ. ವಿಕೆಟ್ ವಿಕೆಟ್ ಹೋಯ್ತು. ಕಿಚ್ಚ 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 ಕಿಚ್ಚ. ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಇವತ್ತು ನಾವು ಇಲ್ಲಿಗೆ ಹೋಗ್ತಿದ್ದೇವೆ ಅಂದ್ರೆ ಸಿ ಸಿ ಎಲ್ ಸ್ಟಾರ್ಟ್ ಆಗಿದೆ. ಸೊ ಇವತ್ತಿನ ಮ್ಯಾಚು ತೆಲುಗು ವಾರಿಯರ್ಸ್ ಮತ್ತು ಕರ್ನಾಟಕ ಬುಲ್ಡೋಜರ್ ನಮ್ಮ ಟೀಮ್ ಇದೆ. ಸೊ ಸುದೀಪ್ ಸರ್ ಫಸ್ಟ್ ಮುಂಚೆನೂ ಕ್ಯಾಪ್ಟನ್ಶಿಪ್ ನಿಭಾಯಿಸ್ತಿದ್ರು, ಸ್ವಲ್ಪ ಗ್ಯಾಪ್ ಕೊಟ್ಟಿದ್ರು. ಸೊ ಹಿಂಗಾಗಿ ಮತ್ತೆ ಕಮ್ ಬ್ಯಾಕ್ ಮಾಡಿದ್ದಾರೆ, ಕ್ಯಾಪ್ಟನ್ಶಿಪ್ ನಿಭಾಯಿಸ್ತಿದ್ದಾರೆ. ಸೊ ಈ ಸೀಸನ್ ಅಲ್ಲಿ ಸೊ ತುಂಬಾ ಖುಷಿ ಆಯಿತು. ಸೊ ಮುಂಚೆ ಪ್ರದೀಪ್ ಅವರು ನಿಭಾಯಿಸ್ತಿದ್ರು. ಪ್ರದೀಪ್ ಅವರು ಸ್ವಲ್ಪ ಪರ್ಸನಲ್ ಕೆಲಸಗಳಿಂದ ಸ್ವಲ್ಪ ದೂರ ಉಳಿದಿದ್ದಾರೆ ಸಿ ಸಿ ಎಲ್ ಇಂದ. ಹಿಂಗಾಗಿ ಸುದೀಪ್ ಅವರು ನಿ- ನಿಭಾಯಿಸ್ತಿದ್ದಾರೆ. ಸೊ ಸುದೀಪ್ ಸರ್ ಕ್ಯಾಪ್ಟನ್ಶಿಪ್ ನೋಡಕ್ ತುಂಬಾ ಚೆನ್ನಾಗಿರ್ತದ, ಒಳ್ಳೆ ಫೈಟ್ ಇರುತ್ತೆ. ಯಾಕಂದ್ರೆ ತೆಲುಗು ವಾರಿಯರ್ಸ್ ಅಂತೂ ಫುಲ್ ಫೈಟ್ ಕೊಟ್ಟೈತಿ. ಯಾಕಂದ್ರೆ ಮೂರ್ನಾಲ್ಕು ಸೀಸನ್ ಅವರೇ ವಿನ್ ಆಗಿದ್ದಾರ. ಸೊ ಹಿಂಗಾಗಿ ತುಂಬಾ ಸ್ಟ್ರಾಂಗ್ ಟೀಮ್ಗಳು ಕರ್ನಾಟಕ ಬುಲ್ಡೋಜರ್ ಮತ್ತೆ ತೆಲುಗು ವಾರಿಯರ್ಸು. ಸೊ ತುಂಬಾ ಫೈಟ್ ಇರುತ್ತೆ, ಹೆಂಗಿರುತ್ತೆ ಏನ್ ಕತೆ ಬನ್ನಿ ನೋಡೋಣ ಅಂತ. ಇವತ್ತು ಆರು ಗಂಟೆ ಸ್ಟಾರ್ಟ್ ಆಗ್ತೈತೆ ಮ್ಯಾಚು. ಸೊ ಇವಾಗ ಆಲ್ರೆಡಿ ಮೂರುವರೆ. ಸೊ ಬೇಗನೆ ಬಿಡಬೇಕು, ಯಾಕಂದ್ರೆ ನಾವು ಇರೋದು ಇಲ್ಲಿ ಸಂಜಯ್ ನಗರು. ಇಲ್ಲಿದಿಂದ ಚಿನ್ನಸ್ವಾಮಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಾಗ್ತದ. ಸೊ ಹಿಂಗಾಗಿ ಆ, ತುಂಬಾ ಆ, ಬೇಗನೆ ಹೋದ್ರೆ ನಮಗೆ ಒಳ್ಳೇದು. ಯಾಕಂದ್ರೆ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಗರ್ದಿ ಇರುತ್ತೆ. ಹಿಂಗಾಗಿ ಬೇಗನೆ ಹೋಗಕ್ಕೆನ ಎಲ್ಲ ಕ್ಲಿಯರ್ ಮಾಡಿ, ಸೆಕ್ಯೂರಿಟಿ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ಕೆ ಒಳಗಡೆ ಹೋದ್ರೆ ಇನ್ನೂ ವಿಡಿಯೋಸ್ ಮಾಡಕ್ಕೆ ಮತ್ತೆ ಅಲ್ಲಿ ಏನೇ ತೋರ್ಸಕ್ಕೆ ಇನ್ನೂ ಬೆಳಕಾಗಿ ಇರ್ಲಕ್ಕೆ ಚೆನ್ನಾಗಿರ್ತದ. ಅದಕ್ಕೋಸ್ಕರ ಬನ್ನಿ ಹೋಗೋಣ ಅಂತ. ಹೋಗ್ತಾ ಹೋಗ್ತಾ ಏನೇನಾಗ್ತದೆ ನಿಮ್ಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಗೈಸ್, ಮೆಟ್ರೋ ಸ್ಟೇಷನ್ ಬಂದಿದ್ದೇವೆ ಇವಾಗ ಜಸ್ಟ್. ಸೊ ಇನ್ನೇನು ಮೆಟ್ರೋ ಬರುತ್ತಾ ಹೋಗ್ಬೇಕು. ಆ, ನೋಡಿ ಹೆಂಗಿದೆ ನಮ್ಮ ಮೆಟ್ರೋ. I love India.
ಸೊ ಗೌಡ್ರು ನಮ್ ಜೊತೆಲಿದ್ದಾರೆ. ಗೌಡ್ರೆ ನಮಸ್ತೆ. ಸೊ ಓಕೆ, ನಾ ಮೆಟ್ರೋ ಹತ್ತಿದ ಮೇಲೆ ಹೋಗಿ ಇಳಿದ ಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ ಗೌಡ್ರು ನಾನು. ಸೊ ಗೌಡ್ರೆ, ಹಾ. ಸೊ ಇವತ್ತಾನೆ ಸ್ಟೇಡಿಯಂ ಹತ್ರ ಬಂದೇವ್ ಗೈಸ್. ಇನ್ನೇ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಆರೂವರೆಗೆ. ಸೊ ಬೇರೆ ಮ್ಯಾಚ್ ನಡೀತೈತೆ. ಸೊ ಜಸ್ಟ್ ಇವಾಗ ಬಂದು ನಮ್ಮ ಬಾಯ್ಸ್ ಎಲ್ಲ ಮುಂದೆ ಹೋಗಿದ್ದಾರೆ, ನಾನು ಮನೋರು ಮಾತ್ರ ಇಲ್ಲಿದ್ದೆವು. ಸೊ ಅವರು ಇವಾಗ ಜ- ಮಾತಾಡ್ತಾರೆ ಇನ್ಮೇಲೆ. ಸೊ ಹಿಂಗಾಕೆ ನೋಡಮ್ ಹೆಂಗೆ ಆಗುತ್ತೆ, ಏನಾಗುತ್ತೆ ಮ್ಯಾಚು. ಸೊ ತುಂಬಾ ಕ್ರೇಜ್ ಇದೆ ನಮಗಂತೂ, ತುಂಬಾ ಕ್ಯೂರಿಯಾಸಿಟಿ ಇದೆ ಯಾರು ಗೆಲ್ತಾರ ಅನ್ನೋದು. ಯಾಕಂದ್ರೆ ಆ ತೆಲುಗು ವಾರಿಯರ್ಸ್ ಅಂತೂ ಸಿಕ್ಕಾಪಟ್ಟಿ ಫೈಟ್ ಕೊಟ್ಟೈತಿ, ಯಾಕಂದ್ರೆ ಆ ತರ ಟೀಮ್ಗಳು ಇದಾವೆ ಎರಡು. ಸೊ ಹೈಯೆಸ್ಟ್ ವಿನ್ನರ್ ಆಗಿದ್ದು ಆಲ್ಮೋಸ್ಟ್ ಬೆಂಗಳೂರು ಇದು ತೆಲುಗು ವಾರಿಯರ್ಸ್ ಮತ್ತೆ ಆ, ಕರ್ನಾಟಕ ಬುಲ್ಡೋಜರ್ಸ್. ಹಿಂಗಾಗಿ ನೋಡಮ್ ಯಾರು ಗೆಲ್ತಾರಂತ. ಸೊ ಇವಾಗ ನಮ್ಮ ಮನೋ ಕಿಚ್ಚ ಅವರು ಮಾತಾಡ್ತಾರೆ. ಸೊ ಹೆಂಗಿದೆ?
ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಇದೆ.
ಜಾಸ್ತಿ ಇದೆಯಾ?
ಹೌದು.
ಸೊ ಎಷ್ಟನೇ ಸೀಸನ್ ಇಂದ ಬರ್ತಾ ಇದ್ದೀರಾ ನೀವು?
ನಾನು ಆಲ್ಮೋಸ್ಟ್ ಆಲ್ ಒಂದು ಮೂರನೇ ಸೀಸನ್ ಇಂದ ಬರ್ತಾ ಇದ್ದೀನಿ.
ಹೌದಾ? ಸೊ ಅವಾಗಿಂದ ತುಂಬಾ ಫಾಲೋ ಮಾಡ್ತಿದ್ದೀರಾ?
ಹ್ಮ್ ಹೌದು. ಅದರಲ್ಲೂ ನಾನು ಸ್ವಲ್ಪ ಕಿಚ್ಚ ಸುದೀಪ್ ಅಭಿಮಾನಿ.
ಓಹೋ, ಕಿಚ್ಚ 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 ಕಿಚ್ಚ.
ಹೌದು.
ಹಾ.
ಅದರಿಂದ ಸುದೀಪ್ ಅವ್ರದ್ದು ಮತ್ತೆ ಆಮೇಲೆ ನಮ್ದು ಕರ್ನಾಟಕದ ಏನಿದೆ ಅದ್ರಲ್ಲೇ ಆಗಿರ್ಬೋದು, ಎಲ್ಲದರಲ್ಲೂ ನಾನು ಬರ್ತಾ ಇರ್ತೀನಿ.
ಹ್ಮ್. ಹಾ. ನಿಮಗೆ ಸುದೀಪ್ ಸರ್ ಆಡೋದಂತ ತುಂಬಾ ಇಷ್ಟ.
ಹೌದು.
ಅದನ್ ಬಿಟ್ರೆ ನೆಕ್ಸ್ಟ್ ಕರ್ನಾಟಕ ಬುಲ್ಡೋಜರ್ ಅಲ್ಲಿ ನೆಕ್ಸ್ಟ್ ಯಾರು ಇಷ್ಟ ನಿಮ್ಗೆ?
ನಾ ಇವಾಗ ಆಡಪ್ ಆಗಿರೋದ್ರಲ್ಲಿ ಗಣಿ, ಗೋಲ್ಡನ್ ಸ್ಟಾರ್ ಗಣಿ.
ಗಣೇಶ್ ಅವರು. ಓಹೋ ಹೋ, ಅದು ಬಾಲಿಂಗ್ ಆಯ್ತು.
ಅವರು ಬಾಲಿಂಗ್ ಚೆನ್ನಾಗಿ ಮಾಡ್ತಾರೆ ಅವರು. ಸೀರಿಯಸ್.
ಡಾರ್ಲಿಂಗ್ ಇಷ್ಟ ಅವರು.
ಡಾರ್ಲಿಂಗ್ ಕೃಷ್ಣ ಅವರು ಕರೆಕ್ಟ್. ಅವ್ರು ಹೋದ್ ಸೀಸನ್ ಅಲ್ಲಿ ಸೂಪರ್ ಆಗಿ ಆಡಿದ್ದಾರೆ.
ಹೋದ ವರ್ಷ ಅಂತೂ ಹಾ.
ಆಮೇಲೆ ಪೆಟ್ರೋಲ್ ಪ್ರಸನ್ನ ಅವರು, ಪೆಟ್ರೋಲ್ ಪ್ರಸನ್ನ ಸೂಪರ್.
ಪೆಟ್ರೋಲ್ ಪರ್ಸನ್, ಹೌದು. ಹಾ.
ಅವ್ರ ಪರ್ಫಾರ್ಮೆನ್ಸ್ ಅಂತೂ ಸಖತ್. ಬೌಲಿಂಗ್ ಅವ್ರದ್ದು ಮತ್ತೆ ಆಲ್ರೌಂಡ್ ಆಗಿರ್ಬೋದು, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಹಾ. ಹಾ. ಸೊ ವಿರಾಟ್ ಕೊಹ್ಲಿ ಅದು ಇದು ಸ್ಟೇಡಿಯಂ ಬಂದಕ, ಕಂಟಿನ್ಯೂ ಸ್ಟೇಡಿಯಂ ಬಂದಕರ. ಸೊ ಮ್ಯಾಚ್ ಇರುವಾಗ, I P L match ಇರುವಾಗ ಸೊ ಪ್ರಾಕ್ಟೀಸ್ ಇಲ್ಲೇ ಮಾಡ್ತಾ ಇರ್ತಾರೆ ಗೈಸ್.
ಹಾ ಹೌದು, ಎಲ್ಲ ಇಲ್ಲೇ ಪ್ರಾಕ್ಟೀಸ್ ಮಾಡೋದು. ಬಟ್ ನಮ್ಗೇನಂದ್ರೆ ಆರ್ ಸಿ ಬಿಗೆ ಟಿಕೆಟ್ ರೇಟ್ ಜಾಸ್ತಿ, ಕೊಂಡ್ಕೊಳಕ್ ಆಗಲ್ಲ.
ಹಾ. ಟಿಕೆಟ್ ರೇಟ್ ಜಾಸ್ತಿ ನಮ್ಮ.
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್.
ತುಂಬಾ ಬೇಜಾರಿದೆ ಸರ್.
ಹಾ.
ಏನಂದ್ರೆ ಬ್ಲಾಕ್ ಅಲ್ಲೆಲ್ಲ ಹೋದ್ರೆ ಸಿಗಲ್ಲ.
ಹಾ.
ಆಮೇಲೆ ಬ್ಲಾಕ್ ಅಲ್ಲಿ ಹೋದ್ರೆ ಸೀರಿಯಸ್ಲಿ ಮೂರ್ ಸಾವಿರ ಇರೋದು ಹತ್ತು ಸಾವಿರ ಹೇಳ್ತಾರೆ. ಮತ್ತೆ ಕೆ ಸಿ ಸಿ ಆಗಿರ್ಬೋದು ನಮ್ ಕರ್ನಾಟಕದ್ದು ಒಂದ್ ಸ್ವಲ್ಪ ಪರವಾಗಿಲ್ಲ, ನಮ್ಗೆ ಅಫೋರ್ಡಬಲ್, ಮಿಡಲ್ ಕ್ಲಾಸ್ಗೆ ಅಫೋರ್ಡಬಲ್ ಆಗಿರುತ್ತೆ. ಆ ನಮ್ಮ ಅಫೋರ್ಡಬಲ್ ಆಗಿರುತ್ತೆ. ಆದ್ರಿಂದ ಆರಾಮಾಗಿ ಬಂದು ಮಿಡಲ್ ಕ್ಲಾಸ್ ಅವರು ನಮ್ಮಂತವ್ರು ನೋಡ್ಕೊಂಡು ಹೋಗ್ಬೋದು.
ಸೊ ಹಿಂಗಾಗಿ ಸಿ ಸಿ ಎಲ್ ಮತ್ತೆ ಕೆ ಸಿ ಸಿ ಆಗಲಿ, ವುಮೆನ್ಸ್ I P L ಆಗಲಿ, ಸೊ ಅಂಥವಕ್ಕೆಲ್ಲ ನಾವು ಬರೋಕ್ಕಾಗುತ್ತೆ. ಸೊ I P L ಬರೋಕ್ಕಾಗಲ್ಲ, ತುಂಬಾ
ಏನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಆರ್ ಸಿ ಬಿ ಬ್ರ್ಯಾಂಡ್ ಮುಟ್ಟಕ್ಕಾಗಲ್ಲ ಒಂದೊಂದ್ಸರಿ.
ಆಗ್ತಾ ಇಲ್ಲ.
ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬೇಕು ಅಂತ ಹೋದ್ರೆ ಸಿಕ್ ಸೆಕೆಂಡ್ಸ್ ಅಲ್ಲಿ ಸೋಲ್ಡ್ ಔಟ್ ಆಗುತ್ತೆ.
ಹೌದು, ಅಷ್ಟು ಫ್ಯಾನ್ಸ್ ಫಾಲೋಯಿಂಗ್ ಹೇಳ್ಬೋದು.
ಹೌದು, ಇದೆ ಆರ್ ಸಿ ಬಿಗಿದೆ.
ಬಟ್ ಅದು ಆ ಕ್ರೇಜ್ ಇಂದಾನೇ ನಮಗ್ ಟಿಕೆಟ್ ಸಿಗ್ತಾ ಇಲ್ಲ.
ಹೌದು, ನಿಜ.
ಲೈವ್ ಅಲ್ಲಿ ನೋಡೋ ಭಾಗ್ಯ ಇನ್ನ ಅದು ದೊರಕಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಬನ್ನಿ ಈಗ
ಬನ್ನಿ, ಒಳಗೆ ಹೋಗೋಣ ಬನ್ನಿ. ಸ್ನಾಕ್ಸ್ ಎಲ್ಲ ಇಲ್ಲ ಸಿಗುತ್ತೆ, ಯಾವ್ದು ಫ್ರೀ ಇಲ್ಲ. ಫ್ರೀ ಆಗಿ ಸಿಗೋದು ಒಂದೇ ಕುಡಿಯೋ ನೀರು. ಬನ್ನಿ ಗೈಸ್, ಹೋಗೋಣ ಎಲ್ಲ. ಬನ್ನಿ ಗೈಸ್, ನಮ್ಮ ಗೆಳೆಯರು ಎಲ್ಲ ಪರಿಚಯ ಮಾಡೋದು. ಅವರೆಲ್ಲ ನಮ್ಮ ಫ್ರೆಂಡ್ಸು. ಹಾ, ಕೊಡ್ತೀನಿ ನೋಡಿ.
ಹಾಯ್ ಹೇಳ್ರಿ, ಹಾಯ್ ಹೇಳ್ರಿ ಎಲ್ಲರೂ.
ಏನಿದ್ರು ಅಲ್ಲೇ ಬೆಂಗಳೂರು ಕರ್ನಾಟಕ ಬುಲ್ಡೋಜರ್ಸ್ ಅಷ್ಟೇ.
ಇನ್ನೊಂದು ವಿಷಯ ಹೇಳ್ಬೇಕು. ಆ, ನಾವು ಅವಾಗೆಲ್ಲ ಅಂದ್ರೆ ಸಿ ಸಿ ಎಲ್ ಅಂದ್ರೆ ಡಿ ಬಾಸ್ ಕಿಚ್ಚ ಅವಾಗ ಸಖತ್ತಾಯಿತು. ಅದು ಎವರ್ ಗ್ರೀನ್ ಅದು.
ಹೌದು, ಫ್ರೆಂಡ್ಶಿಪ್.
ಆಮೇಲೆ ಹೌದು, ಡಿ ಬಾಸ್ ಕಿಚ್ಚ ಅಂದ್ರೆ ಅದು ಕಿಚ್ಚ ಹಚ್ಚಿ ಹೇಳಕ್ ಆಗಲ್ಲ. ಆಮೇಲೆ ಇನ್ನೊಂದು ಕೋಇನ್ಸಿಡೆನ್ಸ್ ಏನಂದ್ರೆ, ನಮ್ಮ ಮ್ಯಾಚ್ ಇರೋದು ಇವತ್ತೆ. ನಮ್ಮ the- Darshan sir ಅವರು ಸೆಲೆಬ್ರಿಟಿಗೋಸ್ಕರ ಪೋಸ್ಟ್ ಹಾಕಿರೋದು ಇವತ್ತೆ. ಅದು ಕೋಇನ್ಸಿಡೆನ್ಸ್ ಇದೆ, ನೋಡೋಣ.
ಇವತ್ತು ಮ್ಯಾಚ್ ಗೆಲ್ತಾರೆ ಅಂತ ಬಹಳ ಹೋಪ್ ಇದೆ ನಿಮ್ಗೆ.
ಹಾ, ಇದೆ, ತುಂಬಾ ಹೋಪ್ ಇದೆ.
ನೆಕ್ಸ್ಟ್ ಗುರುಶಾಂತೇಗೌಡ್ರು, ಹಾ ಹೇಳ್ರಿ.
ಹಾಯ್, ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಅನ್ಸುತ್ತೆ?
ನಾನ್ ಇಂಟರ್ವ್ಯೂ ಮಾಡ್ತೀನಿ.
ತುಂಬಾ ಖುಷಿ ಆಗುತ್ತೆ.
ನೀವು ಯಾರ್ ಫ್ಯಾನು?
ನಾವು ಕಿಚ್ಚ ಫ್ಯಾನು.
ಓ, ಕಿಚ್ಚ ಫ್ಯಾನು. ಎಲ್ಲರೂ ಆಲ್ಮೋಸ್ಟ್ ಕಿಚ್ಚ ಫ್ಯಾನ್.
ಸ್ಟಾರ್ ವಾರ್ ಎಲ್ಲ ಬೇಡ ಅಂತ ನಾವು ಅದಕ್ಕೆ ನೋಡ್ಲಿಕ್ಕೆ ಬಂದಿರೋದು. ನಮ್ಗೆ ಸ್ಟಾರ್ ವಾರ್ ಸ್ಟಾರ್ ವಾರ್ ಎಲ್ಲ ಬೇಡ. ನಾವು ದರ್ಶನ್ ಅಭಿಮಾನಿ, ಇವರು ಕಿಚ್ಚ ಅಭಿಮಾನಿ, ಇನ್ನೊಬ್ರು ಗಣೇಶ್ ಅಭಿಮಾನಿ, ಇನ್ನೊಬ್ಬ ಯಶ್ ಅಭಿಮಾನಿ. ನಾವು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ಅಂತ ನೋಡಕ್ ಬಂದಿಲ್ಲ. ಕರ್ನಾಟಕ ಬುಲ್ಡೋಜರ್ಸ್ಗೆ ಏನಿದ್ದಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಂದಿದೀವಿ. ಆ? ಈ ಮ್ಯಾಚ್ ಕೂಡ ಸಖತ್ತಾಗಿದೆ, ಕ್ಯಾಚ್ ಆಗೋ ಸಾಧ್ಯತೆ. No man's land, catch miss ಆಗಿದೆ.
ಅಲ್ಲ, ಇಬ್ರು ನಮ್ ಫ್ಯಾನ್ಸ್ ನಮ್ ಫ್ಯಾನ್ಸ್ ಅಂತ ವಾರ್ ಮಾಡ್ತಾ ಇರ್ತಾರೆ. ನೀವಿಬ್ರು ಜೊತೆಲೇ ಇದ್ದೀರಾ, ಏನ್ ಸೀಕ್ರೆಟ್ ನಿಮ್ ಫ್ರೆಂಡ್ಶಿಪ್?
ಸೀಕ್ರೆಟ್ ಅಂತೇನಿಲ್ಲ, ಅವರು ಮೊದ್ಲಿಂದ ನಮ್ಮ ಫ್ರೆಂಡ್ಸೇ. ಏನೋ ಆ, ಕೆಟ್ಟಗಳಿಗೆ ದೂರ ಆಗಿದ್ದಾರೆ. ಮುಂದೊಂದ್ ದಿನ ನಾವು ಅವರಿಬ್ರು ಒಂದೇ ಸ್ಕ್ರೀನ್ ಅಲ್ಲಿ ನೋಡ್ಬೇಕು ಅಂತ ಆಸೆ ಪಡ್ತೀವಿ. ನಾವ್ ಯಾವತ್ತೂ ದೂರ ಆಗಲ್ಲ.
ಅಷ್ಟು ಫ್ರೆಂಡ್ಶಿಪ್
ಸತತ ಐದು ವರ್ಷ ಆದ್ಮೇಲೆ ಸಿಕ್ಕಿದ್ದಾರೆ ನಮ್ಮ ಹಳೆ ಸ್ನೇಹಿತರು ಗುರುಗೌಡ ಅವರು.
ಹೆಂಗೆ?
ಗುರುಗೌಡ ಅವರು ಐದು ವರ್ಷ ಆಗಿದೆ ಅವರು ಮೀಟ್ ಮಾಡಿ. ನಾನು ಬೆಂಗಳೂರಿಗೆ ಬಂದಾಗ ಒನ್ ಇಯರ್ ಅವ್ರ ಜೊತೆ ನಾನು ಕೆಲಸ ಮಾಡಿದೀನಿ. ತುಂಬಾ ಒಳ್ಳೆ ವ್ಯಕ್ತಿ.
ಅಣ್ಣ, ಯಾರು ಅಭಿಮಾನಿ?
ಕಿಚ್ಚ ಬಾಸ್.
ಕಿಚ್ಚ ಬಾಸ್. ಹಾ, ನಾವು ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ಅಷ್ಟೇ.
ನಾವು ನಮ್ಮ ಮನ್ಸು ಅಷ್ಟೇ. ಒಂದು
ಒಳ್ಳೇದ್ ಮಾಡಿದ್ರೆ ಅಷ್ಟೇ ಸಾಕು.
ಓ, ಹೇಳ್ಕೊಡ್ರಿ.
ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ನೀವು ವೈರಲ್ ಫುಲ್.
ಅಲ್ಲ, ಯಾರ ಅಭಿಮಾನಿ ನೀವು?
ಕಿಚ್ಚ ಬಾಸ್.
ಕಿಚ್ಚ ಬಾಸ್. ಮ್ಯಾಚ್ ಗೆಲ್ತಾರೆ ಇವತ್ತು?
ಗೆಲ್ತಾರೆ.
ಪಕ್ಕ ಅನ್ಸುತ್ತಾ?
ಪಕ್ಕ.
ಹೌದಾ?
Okay, two hundred percent.
ಓ, ಪಕ್ಕ ಇದ್ದಾರೆ ಇವ್ರು, ಮ್ಯಾಚ್ ಗೆಲ್ತಾರಂತ. ನೋಡೋಣ ಮ್ಯಾಚ್ ಆದ್ಮೇಲೆ. ನೆಕ್ಸ್ಟ್ ನೀವು ಯಾರು ಅಭಿಮಾನಿ?
ನಾವು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಭಿಮಾನಿ.
ರಿಜಿಸ್ಟರ್
ಅವರ ಮಗನೇ ಕೀಪಿಂಗ್ ಮಾಡ್ತಾ ಇರೋದು, ಅವ್ರ ಮಗನೇ ಕ್ಯಾಪ್ಟನ್ ಕೂಡ ಆಗಿರೋದು.
ಸೊ ಮಾಣಿಕ್ಯದಲ್ಲಿ ಮಗನ ಪಾತ್ರ ಮಾಡಿದಕ್ಕೆ ಅವ್ರ ಮಗ ಅವರು ಬ್ಯಾಟಿಂಗ್ ಆಡ್ತಿದ್ರು.
ಹೌದು, ಕೀಪಿಂಗ್ ಕ್ಯಾಪ್ಟನ್ ಅವ್ರದೇ.
ಓ, ಹಂಗೆ. ಸೊ ನೀವು ಗ್ಲಾಸ್ ಹಾಕೊಂಡಿದ್ರ, ಬಂಕಾಯಿ ಕಾಣಿಸ್ತಿದ್ರ, ಏನ್ ಸೀಕ್ರೆಟ್ ನಿಮ್ದು?
ನಾವು ಹೇಳ್ದಲ್ಲ ಡಿ ಬಾಸ್.
ಸಂತೂರ್ ಸಂತೂರ
ಸಂತೂರ್ ಸಂತೂರ್ ಅಲ್ಲ, ಸಂತೂರ್ ಅವ್ರ ಅಮ್ಮ,
ಸಂತೂರ್ ಡ್ಯಾಡಿನ ಹಂಗೆ.
ಸಂತೂರ್ ಡ್ಯಾಡಿ. ಹ್ಮ್ D boss
so match ನೋಡಕ್ ಬಂದಿರ, ಹೆಂಗ ಅನ್ಸ್ತೈತಿ?
ಚೆನ್ನಾಗಿದೆ. ಇದು ಸೆಕೆಂಡ್ ಟೈಮು.
ಹಾ,
ನಾವು ನೆಕ್ಸ್ಟ್ ಮ್ಯಾಚಿಗೋಸ್ಕರ ವೇಟ್ ಮಾಡ್ತಾ ಇದೀವಿ.
ಸೊ ಇವತ್ ಬೇರೆ ಬೇರೆ ಮ್ಯಾಚ್ ನಡೀತೈತಿ ಇವಾಗ.
ಬೇರೆ ಮ್ಯಾಚ್ ನಡೀತಾ ಇದೆ, ತೆಲುಗು ಮತ್ತೆ ಹ್ಮ್ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ.
ನೆಕ್ಸ್ಟ್ ಕರ್ನಾಟಕ ಬುಲ್ಡೋಜರ್ಸ್ ಇದೆ. ಸೊ ಗೆಲ್ಲುತ್ತಂತ ಅನ್ಸುತ್ತಾ ನಿಮ್ಗೆ?
ಗೆದ್ದೇ ಗೆಲ್ತಾರೆ ಪಕ್ಕ, ಹಂಡ್ರೆಡ್ ಪರ್ಸೆಂಟ್
ಪಕ್ಕ
ಗೆಲ್ಬೇಕಣ್ಣ, ಗೆಲ್ಬೇಕು.
ಗೆದ್ದೇ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ.
ಗೆಲ್ಲೇಬೇಕಂತ ನೋಡೋಣ ಅಂತ.
ಹಾ,
ಗೆದ್ದಾದ್ಮೇಲೆ ಮ್ಯಾಚ್
ಬಂದಿರೋದು ಕನ್ನಡ ಅಭಿಮಾನಿಗಳು,
ಗೆದ್ದಾದ್ಮೇಲೆ ಮತ್ತೆ ಹಾ ಗೆದ್ದೇ ಗೆಲ್ತಾರೆ ನೋಡಿ ಆಮೇಲೆ.
ಮುಗಿದ್ಮೇಲೆ ಹೇಳೋಣ ಅಂತ.
ಬಂದಿರೋದು ಕನ್ನಡ ಅಭಿಮಾನಿಗಳು.
ಓ, ಎಲ್ಲ ಕನ್ನಡ ಅಭಿಮಾನಿಗಳು.
ಹೌದೌದು. ಹ್ಮ್ ಹ್ಮ್ ಇವರು
ನಿಮಗೆ ನೆಕ್ಸ್ಟ್ ಪ್ಲೇಯರ್ ಯಾರು ಇಷ್ಟ? ಸುದೀಪ್ sir ಬಿಟ್ರೆ?
ಡಾರ್ಲಿಂಗ್ Krishna, darling Krishna,
Golden star Ganesh, golden star Ganesh.
darling Krishna, Ganesh,
Bowling ಅಲ್ಲಿ
gold gold Sunil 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 Belli Betta Sunil.
golden star. ಇನ್ನೊಂದು ಯಾರು
Okay, ಅದು ಬೆಟರ್ ಪರ್ಸನ್. ಓಕೆ,
ಮ್ಯೂಸಿಕ್ ಹಾಕಿದಾರೆ ಗೈಸ್, ಏನ್ ಹಾಕಿದ್ರು ಕೇಳ್ಸಲ್ಲ, ಆದ್ರೂ ಮಾತಾಡ್ತೀನಿ.
ಹಾ ಓಕೆ ಓಕೆ ನೆಕ್ಸ್ಟ್ ಉತ್ತರ ಕರ್ನಾಟಕ ಮಂದಿ ಅವ್ರೆ, ಉತ್ತರ ಉತ್ತರ ಕರ್ನಾಟಕ ಮಂದಿ ಇದಾರೆ.
ಒಂದ್ ಸೋಸಲ್ ಹೇಳಿ,
ನೆಕ್ಸ್ಟ್ ಮಾತಾಡ್ತಾರೆ, ಅವ್ರ ಬಗ್ಗೆ ಮಾತಾಡಿ.
ಆಲ್ the best ಹೇಳ್ತೀರಿ, ಹೆಂಗ್ ಹೇಳ್ತೀರಿ ಹೇಳಿ?
ಆಲ್ the best ಅಂತ ಎಲ್ಲರೂ ಹೇಳ್ಬೇಕು ಒಂದೇ ಸರಿ.
ಒಂದೇ ಸಲ ಎಲ್ಲರೂ ಒಂದೇ ಸಲ ಹೇಳ್ತೀರಿ.
ಹಾ, ಒಂದೇ ಸರಿ ಹೇಳ್ಬೇಕು, ಒಬ್ರೇ ಹೇಳಿದ್ರೆ ಸರಿ ಆಗಲ್ಲ.
ನೀವು ಯಾರು ಅಭಿಮಾನಿ?
ನಾವು ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಅಭಿಮಾನಿ.
ಬೌಲಿಂಗ್ ಐತಿ.
ಹಂಗೆ ಇರ್ಬೇಕು, ಹಂಗೆ ಇರ್ಬೇಕು.
ಯಾಕೆ ಏನ್ ಮಾಡಿದ್ರು ಅವಾಗ್ಲೇ ಎಸ್ ಅಂತ ಹೇಳಿದ್ರು
ಈ ಕ್ರಿಕೆಟ್ ನೋಡಕ್ ಬಂದಿದೀವಿ, ಅವ್ರದ್ದು ಹೇಳ್ಬೇಕು ಹಂಗೆ.
ಹಂಗೆ. ಇಲ್ಲ, ಅವ್ರು ರಿಜಿಸ್ಟರ್ ಅಂತ ಹೇಳಿದ್ರೆ ಏನ್ ಪರವಾಗಿಲ್ಲ.
ಅದೇ ಹೇಳಿ, ಈ ಕ್ರಿಕೆಟ್ ನೋಡಕ್ ಬಂದು ಯಾರಿದ್ರೆ ಅವ್ರದ್ದು ಮಾತ್ರ ಹೇಳ್ಬೇಕು ಅಲ್ವಾ?
ಹಿಂಗಂದ್ರೆ ತುಂಬಾ ಗೆಲ್ತಾರಂತ ಅನ್ಸ್ತೈತಿ.
ಕರೆಕ್ಟ್ ಅಲ್ವಾ? ಗೆಲ್ಬೇಕು ಅಂತ ಅನಿಸ್ತೈತೆ.
ಹಾ, ಅದು ಬೇಡ. ಇವಾಗ ಗ- ಗಣೇಶ್ ಅವ್ರು ಬಿಟ್ರೆ ಯಾರು ನಿಮ್ಗ ತುಂಬಾ ಇಷ್ಟ?
ಡಾರ್ಲಿಂಗ್ ಕೃಷ್ಣ, ಡಾರ್ಲಿಂಗ್ ಕೃಷ್ಣ. ನೀನು ಕ್ರಿಕೆಟ್ ಅಲ್ಲಿ ಮಾತ್ರ, ಕ್ರಿಕೆಟ್ ಅಲ್ಲಿ ಹಾ
ಡಾರ್ಲಿಂಗ್ ಕೃಷ್ಣ. ಕ್ರಿಕೆಟ್ ಅಲ್ಲಿ ಡಾರ್ಲಿಂಗ್ ಕೃಷ್ಣ ಅವರು. ಸೊ ಅದನ್ ಬಿಟ್ರೆ ಕಿಚ್ಚ ಸರ್
ಕಿಚ್ಚ ಸುದೀಪ್ ಮಾಮೂಲಿ ಇಷ್ಟನೇ.
ಬ್ಯಾಟಿಂಗ್ ಇಷ್ಟ ಆಗಿಲ್ಲ ಅವ್ರು, ಇನ್ನೂ ಆಡ್ಬೇಕು ಚೆನ್ನಾಗಿ.
ಹಾ, ಆಡ್ಬೇಕು.
ಸೊ ಬೇರೆದವ್ರೆಲ್ಲ ಚೆನ್ನಾಗಿ ಆಡ್ತಿದ್ದಾರೆ.
ಕೀಪಿಂಗ್ ಅಷ್ಟೇ ಅಲ್ವಾ ಅವ್ರದ್ದು.
ಹಾ, ಹೌದು. ಸೊ ನೆಕ್ಸ್ಟ್ ಬಂದು ನೋಡ ಅಣ್ಣ ಮಿಂಚ್ತ, ನಿಮ್ಗೆ ಯಾರು ಇಷ್ಟ?
ನಮ್ಗೆ ಕಿಚ್ಚ ಸುದೀಪ್.
ಕಿಚ್ಚ ಸುದೀಪ್ ಸರ್ ಇಷ್ಟ.
ಹಾ, ವಿನ್ ಆಗ್ತಾರೆ.
ಸೊ ವಿನ್ ಆಗ್ತಾರೆ ಇವತ್ತು? ಹೌದಾ?
ಹಾ, ನೋಡೋಣ.
ನೋಡೋಣ ಮ್ಯಾಚ್ ಮುಗಿದ್ಮೇಲೆ. ಸೊ ಒಂದೇ ಸಲ
ಮಜ್ಜಿಗೆ ಶಾಳ್ಗೆ ಮಜ್ಜಿಗೆ.
ಅಲ್ಲ ಅಲ್ಲ ಗೈಸ್, ಇವಾಗ ಟೀಮಿಗೆ ಹೆಂಗ್ ಎಂಕರೇಜ್ ಮಾಡ್ತಾರಂತ ನೋಡೋಣ. ಎಲ್ಲಾರು ಸೇರ್ಕೊಂಡು ಒಟ್ಟಿಗೆ ಎಲ್ಲಾರು ಸೇರ್ಕೊಂಡು ನೋಡೋಣ ಒಂದ್ಸಲ. ಎಂಕರೇಜ್ ಮಾಡ್ರಿ ಟೀಮಿಗೋಸ್ಕರ. ಆಲ್ the best ಹೇಳ್ರಿ. ಒಂದೇ ಸಲ ಎಲ್ಲಾರು ಒಂದೇ ಸಲ. ಹಾ, ಒಂದೇ ಸಲ. One two three. Full ಜೋಸ್ ಇದೆ ಗೈಸ್. ನೋಡಿ ಗೈಸ್, ಅಲ್ಲಿ ಅಷ್ಟು ದೊಡ್ಡದು ಕಿಚ್ಚ ಸುದೀಪ್ ಸರ್ದು ಬ್ಯಾನರ್ ಇದೆ. ಹೌದಾ? ಗಣೇಶ್ ಗಣೇಶ್ ಸರ್ ಡ್ಯಾನ್ಸ್ ಮಾಡ್ತಾವ್ರ ನೋಡಿ ಗೈಸ್ ಅಲ್ಲಿ. ಇವರೇ ನೋಡಿ ಈಗ. ಗ್ಲೌಸ್ ಹಾಕೊಂಡಿದ್ದಾರೆ ನೋಡಿ ಅವರೇ ನೋಡಿ ಗೈಸ್. ಸಖತ್ತಾಗಿ ಹಿಡ್ದ ಗೈಸ್, ಸಖತ್ತಾಗಿ ಕ್ಯಾಚ್ ಹಿಡ್ದ. ಫುಲ್ ಡೈ ಹೊಡೆದಕ್ಕೆ ಕ್ಯಾಚ್ ಹಿಡ್ದ ಗೈಸ್. ಸುದೀಪ್ ಅದು ಎಲ್ಲಾರು ಇಲ್ಲಿಗೆ ಬಂದ್ಬಿಟ್ಟವ್ರೆ. ಸುದೀಪ್ ಸರ್ ಎಲ್ಲಾರು ಇಲ್ಲಿಗೆ ಬಂದ್ಬಿಟ್ಟವ್ರೆ ಗೈಸ್. Six guys, six ಹೋಯ್ತು ಗೈಸ್.
ಆಯ್ತಲ್ಲಿದು. ಹೋದ ವರ್ಷ ಸೋತಿದ್ರು ತೆಲುಗು ವಾರಿಯರ್ಸ್ ವಿರುದ್ಧ. ಸೊ ಇವತ್ತು ಫೈನಲಿ ಈ ವರ್ಷ ವಿನ್ ಆದ್ರು. ಫೈನಲ್ ಮ್ಯಾಚ್ ಮುಗೀತು ಗೈಸ್, ಆಚೆ ಬಂದಿದ್ದೆವು ಗ್ರೌಂಡ್ ಆಚೆ. ಸೊ ಸಖತ್ತಾಗಿತ್ತು ಮ್ಯಾಚ್ ಅಂತೂ. ಸೊ ತುಂಬಾ ಫೈಟ್ ಇತ್ತು. ಸೊ ಹೋದ ವರ್ಷ ಆ, ಗೆಲ್ಲಕ್ಕಾಗಿದ್ದಿಲ್ಲ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಅವ್ರಿಗೆ ವಾ- ತೆಲುಗು ವಾರಿಯರ್ಸ್ ವಿರುದ್ಧ. ಸೊ ಈ ವರ್ಷ ವಿನ್ ಆದ್ರು. ಸೊ ತುಂಬಾ ಖುಷಿ ಐತಿ. ಹಿಂಗೆ ಈ ಸೀರೀಸು ಹಂಗೆ ಜಯ ಆಗ್ಲಿ ಅಂತ ಹೇಳಿ ನನ್ನ ಕಡೆಯಿಂದ ಹಾರೈಸ್ತೀನಿ. ಆ, ಹೋಗ್ತಿದ್ದಾರೆ ಎಲ್ಲ ಮ್ಯಾಚ್ ಮುಗಿದ್ಮೇಲೆ. ನೋಡಿ ಗೈಸ್, ಎಲ್ಲ ಮ್ಯಾಚ್ ಮುಗಿಸ್ಕೊಂಡು ಹೊಂಟಿದ್ದಾರೆ. ಸೊ ಟೈಮ್ ಇವಾಗ ಎಕ್ಸಾಕ್ಟ್ ಆಗಿ ಹನ್ನೆರಡು ಗಂಟೆ ಗೈಸ್, ಹನ್ನೆರಡು ಗಂಟೆ, ಮಧ್ಯರಾತ್ರಿ ಹನ್ನೆರಡು ಗಂಟೆ. ಸೊ ತುಂಬಾ ಲೇಟ್ ಆಯ್ತು ಮ್ಯಾಚ್ ಅಂತೂ, ಡಿಲೇ ಆಯ್ತು. ಯಾಕಂದ್ರೆ ಅಲ್ಲೇ ಮ್ಯಾಚ್ ಮುಗಿಯೋದೇ ಹತ್ತತ್ರ ಹನ್ನೊಂದು ಮುಕ್ಕಾಲದು ಆಯ್ತು. ಸೊ ಹಿಂಗಾಗಿ ತುಂಬಾ ಡಿಲೇ ಆಯ್ತು. ಇವಾಗ ಹನ್ನೆರಡು ಮೂವತ್ತೈದು. ಸೊ ಇನ್ನೇ ಮೆಟ್ರೋ ಕೆಳಗಡೆ ಬಂದೆವು. ನೆಕ್ಸ್ಟ್ ನಮ್ಮ ಬೈಕ್ ತಗೋ ಹೋಗ್ಬೇಕು. ಬೈಕ್ ತಗೋ ಹೋಗಿ ಬೈಕ್ ಎತ್ಕೊಂಡು ಮನೆಗೆ ಹೋಗ್ಬೇಕು ಗೈಸ್. ಬನ್ನಿ ನೋಡಮ್, ಬೈಕು ಹಿಂಗಿದೆ ಏನು ಆನ್ ಇಲ್ಲೋ ಗೊತ್ತಿಲ್ಲ. ಪಾರ್ಕಿಂಗ್ ಮಾಡಿ ಹೋಗಿದ್ದೇವೆ ನಾವು ಸೊ ಬೇರೆ ಕಡೆ. ಇವಾಗ ಜಸ್ಟ್ ಬಂದೇವು ಗೈಸ್ ಮನೆ ತವ. ಸೊ ಬಂದಿಕ್ಕೇನ ಆಲ್ರೆಡಿ ಲೇಟ್ ಆಗಿಬಿಟ್ಟೈತಿ. ಟೈಮ್ ಹತ್ತತ್ರ ಒಂದೂವರೆ ಆಗಿದೆ. ಸೊ ತುಂಬ ಡಿಲೇ ಆಯಿತು ಅಲ್ಲಿದ್ದ ಬರ್ಬೇಕಾದ್ರೆ ಬೈಕ್ ಎತ್ಕೊಂಡು ಸಂಪೂರ್ತಿಯಿಂದ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ಗೈಸ್, ಯಾಕಂದ್ರೆ ತುಂಬ ಡಿಲೇ ಆಗಿದೆ, ಬೆಳಗ್ಗೆ ಬೇಗ ಎದ್ದೇಳಬೇಕು. ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಸೊ ಇಷ್ಟ ಇಷ್ಟ ಆದರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye guys.